ಇವತ್ತು ನಮ್ಮ ಕ್ಲಾಸಲ್ಲೆಲ್ಲ ಮೇಕಪ್ ಬಗ್ಗೆ ಡೆಮೋ ಕ್ಲಾಸ್ ಇತ್ತು. ಅದು ಫ್ರೀಯಾಗಿ ಎಲ್ಲ ಹೇಳ್ಕೊಡ್ತಾ ಇದ್ವಿ. ಅದು ಚಿಕ್ಕ ಚಿಕ್ಕ ತುಣುಕು ಮಾತ್ರ ಇಲ್ಲಿ ಹಾಕಿದ್ದೀನಿ. ಅದು ಸಪ್ರೇಟ್ ವಿಡಿಯೋ ನಿಮಗೆ ನೆಕ್ಸ್ಟ್ ನಾಳೆಯಿಂದ ನಿಮಗೆ ಸಪ್ರೇಟ್ ವಿಡಿಯೋ ಬರುತ್ತೆ. ಪೂರ್ತಿ ಇಲ್ಲಿ ಎಲ್ಲರಿಗೂ ಡೆಮೋನ ಫ್ರೀಯಾಗಿ ಹೇಳ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬಂತು ಅದು. ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಕೂಡ. ಸ್ಯಾರಿ ಡ್ರಾಪಿಂಗ್ ಆಗಿರ್ಬೋದು, ಮೇಕಪ್ ಆಗಲಿ, ಮತ್ತು ಹೇರ್ ಸ್ಟೈಲು ಅಷ್ಟೇ ನಿಧಾನಕ್ಕೆ ಎಲ್ಲರಿಗೂ ಹೇಳ್ಕೊಟ್ಟಿದ್ದಾರೆ. ಎಲ್ಲರೂ ನೋಡಿಕೊಂಡ್ರು, ಕಲ್ತ್ಕೊಂಡ್ರು. ಇದು ಡೆಮೋ ಅಷ್ಟೇ, ಸ್ವಲ್ಪ ಸಿಂಪಲ್ಲಾಗಿ ಹೇಳ್ಕೊಟ್ಟಿರೋದು. ನೆಕ್ಸ್ಟ್ನಲ್ಲಿ ಸಪ್ರೇಟಾಗಿ ಬರುತ್ತೆ. ಮತ್ತು ಅಡ್ಮಿಷನ್ ಓಪನ್ ಆಗಿದೆ, ಯಾರು ಬೇಕಾದರೂ ಬಂದು ಕ್ಲಾಸ್ಗೆ ಜಾಯಿನ್ ಆಗ್ಬೋದು.
ಹಾಂ, ಸ್ಟಾರ್ಟ್.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಿ ಗೊತ್ತಾ? ಇಲ್ಲಿ ನಮ್ಮ ಹುಡುಗಿ ಹೆಂಗ್ ರೆಡಿಯಾಗಿ ಕೂತಿದ್ದಾಳೆ ನೋಡಿ, ಸಖತ್ತಾಗಿ ಕಾಣ್ತಾ ಇದ್ದಾಳೆ. ಒಂದು ಸ್ಮೈಲ್ ಕೊಟ್ಬಿಡ ಅವ್ರಿಗೆ. <laughs> ಓಕೆ, ಇದನ್ನ ಹೆಂಗ್ ರೆಡಿ ಮಾಡಿದ್ರು? ಇವಾಗ ನಾನು ನಿಮ್ಗೆಲ್ಲ ಮೊನ್ನೆ ಒಂದು ವಿಡಿಯೋಸ್ ಹಾಕಿದ್ದೀನಿ. ವಿಡಿಯೋಸ್ ನೋಡಿರೋರ್ಗೆ ಗೊತ್ತಿರುತ್ತೆ, ವಿಡಿಯೋಸ್ ನೋಡ್ಲಿಲ್ದವ್ರಿಗೆ ಹೊಸ್ತಿದೇನೋ ನೋಡ್ತಾ ಇದಾರೆ ಅಂತ ಅನ್ಸುತ್ತೆ ಅಲ್ವಾ? ಇವಾಗೆಲ್ಲ ಇವ್ರು ಫುಲ್ ರೆಡಿ ಮಾಡಿದಾರಲ್ಲ, ಅಷ್ಟು ಡೆಮೋ ಕ್ಲಾಸ್ ನಮ್ಮ ಕ್ಲಾಸಲ್ಲೇ ನಡೀತು. ಅದು ಫ್ರೀಯಾಗಿ ನಾವು ಕ್ಲಾಸಸ್ ತಗೊಂಡಿದ್ವಿ. ತುಂಬಾ ಜನ ಬಂದು ನೋಡಿದ್ದಾರೆ. ನೋಡ್ಲಿಲ್ದವ್ರು ನೋಡ್ಲಿ ಅನ್ನೋ ಕಾರಣಕ್ಕೆ ಅದ್ರದ್ದು ವಿಡಿಯೋಸ್ ಮಾಡಿ ಸಪ್ರೇಟ್ ಆಗಿ ಕಳ್ಸಿದೀವಿ. ಅದು ವಿಡಿಯೋಸ್ ನೆಕ್ಸ್ಟ್ ಬರ್ತಾ ಹೋಗುತ್ತೆ, ಓಕೆನಾ? ಇದರಲ್ಲಿ ಮೇಕಪ್, ಫುಲ್ ಮೇಕಪ್ ವಿಡಿಯೋಸು ಇದೆ, ಆಮೇಲೆ ಹೇರ್ ಸ್ಟೈಲ್ ವಿಡಿಯೋಸ್ ಇದೆ, ಈ ಸ್ಯಾರಿ ಡ್ರಾಪಿಂಗ್ ಕೂಡ ವಿಡಿಯೋಸ್ ಸಪ್ರೇಟ್ ಆಗಿ ವಿಡಿಯೋಸ್ ಹಾಕ್ತಾ ಬರ್ತೀನಿ. ಓಕೆ, ಇದನ್ನ ಕ್ಲಾಸಸ್ನ ಶುರು ಮಾಡ್ತೀವಿ ಅಂತ ಮೊನ್ನೆ ಹೇಳಿದ್ದೆ. ಹೌದು, ಇವತ್ತು ಕೂಡ ತುಂಬಾ ಜನ ಬಂದು ನೋಡಿದ್ದಾರೆ, ಅಡ್ಮಿಷನ್ ಕೂಡ ಆಗಿದ್ರೆ. ಕೆಲವು ನಾವೇನ್ ಮಾಡ್ತಾ ಇದ್ವಿ, ಲಿಮಿಟೆಡ್ ಮೆಂಬರ್ಸ್ನ ಮಾತ್ರ ಅಡ್ಮಿಷನ್ ಮಾಡ್ತೀವಿ. ತುಂಬಾ ದುಂಬಿ ಮಾಡ್ಕೊಂಡು ಹೇಳ್ಕೊಡಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಲಿಮಿಟೆಡ್ ಮೆಂಬರ್ಸ್ನ ನಾವು ಕ್ಲಾಸಸ್ಗೆ ಸೇರ್ಕೊಂತಿರೋದು. ಹಂಗೂ ಜಾಸ್ತಿ ಜನ ಆಯ್ತು ಅಂದ್ರೆ ನೆಕ್ಸ್ಟ್ ಮಂತ್ ಕಂಟಿನ್ಯೂ ಮಾಡ್ತೀವಿ, ಓಕೆನಾ? 2 ಮಂತ್ಸ್ ಇವರು ಇದು ಮಾಡ್ತೀವಿ ಅಂತ ಹೇಳಿದ್ರಿಂದ ಈ ಮಂತ್ ಮತ್ತೆ ನೆಕ್ಸ್ಟ್ ಮಂತ್ ಕಂಟಿನ್ಯೂ ಮಾಡ್ತೀವಿ. ಅದು ಡೀಟೇಲ್ಸ್ ಬೇಕು ಅಂತಂದ್ರೆ ಆಮೇಲೆ ಫೋನ್ ಮಾಡಿ ತಿಳ್ಕೊಳ್ಳಿ, ಆಯ್ತಾ? ಕ್ಲಿಯರ್ ಆಯ್ತಾ ಇದು? ನೆಕ್ಸ್ಟ್ ಏನಪ್ಪಾ, ಇದರಲ್ಲಿ ಯಾವ್ಯಾವ ಕೋರ್ಸ್ ಇರುತ್ತೆ ಅಂತ ಹೇಳಿದ್ರೆ ಸಪ್ರೇಟ್ ಆಗಿ ಸೆಲ್ಫ್ ಮೇಕಪ್ ಇರುತ್ತೆ, self sari folding, draping plus wearing ಅಲ್ವಾ, ಎಲ್ಲ ಹೇಗೆ ಉಟ್ಕೋಬೇಕು ಅನ್ನೋದು ಕೂಡ ಕ್ಲಾಸಸ್ ಇರುತ್ತೆ. ಅದನ್ನ ಇವರು ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಇವರು ಕ್ಲಾಸಸ್ನ ತಗೊಂತಾ ಇದಾರೆ. ಪ್ರತಿ ಶನಿವಾರ ಭಾನುವಾರ ಕೂಡ ಇರುತ್ತೆ ಇದು. ಅದಕ್ಕೆ ಟೈಮಿಂಗ್ಸ್ ನಾನು ಹೇಳ್ತಾ ಬರ್ತೀನಿ, ಯಾವ ಟೈಮಿಂಗ್ಸ್ ನಿಮ್ಗೆ ಇಂಟ್ರೆಸ್ಟ್ ಇರೋ ಫೋನ್ ಮಾಡಿದಾಗ ಟೈಮಿಂಗ್ಸ್ ಹೇಳ್ತೀನಿ. ತುಂಬಾ ಜನ ಅಡ್ಮಿಷನ್ ತಗೊಂಡಿದ್ದಾರೆ, ಅವ್ರಿಗೆ ನೀವು ಗೊತ್ತಿಲ್ಲದವ್ರಿಗೆ ನಂಬರ್ ಹಾಕಿರ್ತೀನಲ್ಲ, ನೀವು ಕೇಳಿ ಅದನ್ನ ಕ್ಲಿಯರ್ ಮಾಡ್ಕೋಬಹುದು. ಯಾವ ಅಯ್ಯೋ ನಮ್ಗೆಲ್ವಾ ಉಟ್ಕೋಬಹುದು ಅಂತ ಅನ್ಸುತ್ತೆ ರೀ. ಅದ್ ನಾನ್ ನೋಡಿ ಬೆಳಗ್ಗೆ ಒಂದ್ ನಿಮಿಷ ತೋರಿಸ್ತೀನಿ. ಬೆಳಗ್ಗೆಯಿಂದ 1 ಅವರ್ ತಗೊಂಡು ಈ ರೇಷ್ಮೆ ಸೀರೆ ವೇರ್ ಮಾಡ್ಲಿಕ್ಕೆ ಬರ್ಲಿಲ್ಲ. ಸೀದಾ ಬರೀ ಸ್ಯಾರಿ ಒಂದೊಂದೇ ಒಂದು ಫೋಲ್ಡ್ ಮಾಡ್ಕೊಂಡು ಟೈಮ್ ಆಗುತ್ತೆ ಅಂತ ಬಂದೆ. ನೋಡಿ, ಇದೆಲ್ಲ ಕೂತು ಕೂತು ಬೆಳಗ್ಗೆ 2 ಅವರ್ ಆಗಿದೆ, ಹಂಗಾಗಿ ಇದೆಲ್ಲ ಹೋಗಿದೆ. ಒಂದು ಫೋಲ್ಡ್ ಮಾಡಿದಾಗ ಈ ತರನು ಮಾಡ್ಕೋಬಹುದು ಅಂತ ನನಗೆ ಗೊತ್ತಿರ್ಲಿಲ್ಲ. ಫಸ್ಟ್ ಆಫ್ ಆಲ್ ಸ್ಯಾರಿ ಉಡೋದು ಮಾಮೂಲಿ ಉಡ್ಕೊಂತಿದ್ವಿ ಬರ್ತಿದ್ವಿ. ಒಂದ್ ಫೋಲ್ಡ್ ಮಾಡಿದಾಗ ಯಾವ ರೀತಿ ಮಾಡ್ಬೇಕು ಅನ್ನೋದು ಗೊತ್ತಿರ್ಲಿಲ್ಲ ನೋಡಿ.
ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ? ಚೆನ್ನಾಗಿ ಎದ್ದಳಪ್ಪ. ನೋಡಿ, ಇದೆಲ್ಲ ನೀಟಾಗಿ ರೆಡಿ ಮಾಡಿರೋದು. ಇದು ಸ್ಯಾರಿ ಫೋಲ್ಡಿಂಗ್. ಇದೆಲ್ಲ ನೀವು ಕೂಡ ಮಾಡ್ಕೋಬಹುದು, ಕಷ್ಟ ಅಂತೇನಿಲ್ಲ. ಬರೀ 4 ದಿನ ಕ್ಲಾಸಸ್ ಇರೋದು. ಅದು ನನ್ನ 2-2 ಅವರ್ ಕ್ಲಾಸಸ್ ಇರುತ್ತೆ. ನಿಮಗೆ ಬೇರೆ ಕಡೆ ಎಲ್ಲ ಕ್ಲಾಸಸ್ ಇರುತ್ತೆ ಅಲ್ವಾ? ಅವ್ರುಗಳು 1 ಅವರ್ ಒಂದು ಸ್ಯಾರಿ ಫೋಲ್ಡಿಂಗ್ ಮಾಡ್ಬಿಟ್ಟು ಇಷ್ಟು ಅಂತೇಳಿ ತಗೊಂತಾರೆ. ಬೇರೆಯವ್ರ ಬಗ್ಗೆ ನಾವು ಕಂಪೇರ್ ಮಾಡೋದು ಬೇಡ. ಆದ್ರೆ ನನ್ನ ಕ್ಲಾಸಲ್ಲಿ ನೀವು ಕೂಡ ಇದನ್ನ ಮಾಡಿ ಬೇರೆಯವ್ರಿಗೆ ಮಾಡೋ ತರ ರೆಡಿ ಮಾಡ್ತೀವಿ. ಅಂದ್ರೆ ಒಂದ್ಸಲ ನಾವು ಮಾಡಿ ತೋರಿಸಿದ್ನ ನೀವು ಬೇರೆಯವ್ರಿಗೆ ಮಾಡ್ಬೇಕು. ಇಲ್ಲೇ ಕ್ಲಾಸ್ ಅವ್ರಿಗೆ ಬ್ಯಾಚ್ ಮಾಡ್ತೀವಿ, 2-2 ಮೆಂಬರ್ಸು. ಅವರಿಗೆ ನೀವು ಉಡ್ಸೋದನ್ನ ಕಲಿಬೇಕು. ಇಲ್ಲೇನೆ ನಮ್ಮ ಕ್ಲಾಸಲ್ಲೇ ಕಲ್ತು ಹೋಗ್ಬೇಕು. ಆ ರೀತಿ ನಾವು ಕ್ಲಾಸಸ್ನ ತಗೊಂತಿರೋದು. ನನ್ನ ಟೈಲರಿಂಗ್ ಕ್ಲಾಸ್ ಹೆಂಗಾಯ್ತು ಆಗುತ್ತೋ ಅದೇ ತರ ನಮ್ಮ ಕ್ಲಾಸಿಗೆ ಬಂದವ್ರು ಯಾರು ಕಲಿದಲೇ ವಾಪಸ್ ಹೋಗಿರೋದು ಒಬ್ರು ಇಲ್ಲ. ನನ್ನ ಪ್ರಕಾರ ನಾನು ಇಷ್ಟು ದಿನ ಸಾವಿರಾರು ಜನ ಕೇಳಿದ್ದೀನಿ, ಅಲ್ಲಿ ಎಲ್ಲೋ ಬೆರಳೆಣಿಕೆ ಜನ ಇಂಟ್ರೆಸ್ಟ್ ಇದ್ದವ್ರು ಮಾತ್ರ ಅವ್ರು ವಾಪಸ್ ಹೋಗಿರ್ತಾರೆ. ಬಿಟ್ರೆ ಇಂಟ್ರೆಸ್ಟ್ ಇಂದ ಕಲಿಯಕ್ ಬಂದಿರೋರು ಸಕ್ಸಸ್ ಆಗೇ ಹೋಗಿರೋದು. ಅದೇ ರೀತಿ ಇದು ಕೂಡ ನಮ್ಗೆ ಆಗ್ಬೇಕು ಅನ್ನೋ ಕಾರಣಕ್ಕೆ ನನ್ನ ಮುಂದೆನೆ ಇವ್ರು ಹೆಂಗೆ ಇವ್ರು ಉಡ್ಸೋದು ತೋರಿಸ್ತಾರಲ್ವಾ, ಅದೇ ರೀತಿ ನೀವು ಬೇರೆಯವ್ರಿಗೆ ಇಲ್ಲೇ ಉಡಿಸ್ಬೇಕು, ಸ್ಯಾರಿ ಐರನ್ನು ಇಲ್ಲೇ ಮಾಡ್ಬೇಕು, ಅದ್ರ ಜೊತೆಗೆ ಅದನ್ನ ಹೇಗೆ ಉಡಿಸ್ಬೇಕು ಅನ್ನೋದು ಕೂಡ ನನ್ನ ಕ್ಲಾಸಲ್ಲಿ ಇಲ್ಲೇ ಮಾಡ್ತಾರೆ. ಇಷ್ಟು ಬೇಸಿಕ್ ಕ್ಲಾಸಲ್ಲಿ ಬರುತ್ತೆ. ಸೆಲ್ಫ್ ಮೇಕಪ್ ಬರುತ್ತೆ. ಒಂದು ಹೇರ್ ಸ್ಟೈಲ್ ಬಂದು ಸ್ವಾತಿ ಅವರು ಮಾಡಿ ತೋರಿಸ್ತಾರೆ. ಅದನ್ನು ಕೂಡ ಬೇಸಿಕ್ ಕ್ಲಾಸಲ್ಲಿ ಕಂಪ್ಲೀಟ್ ಆಗಿ ಮುಗಿಯುತ್ತೆ. ಓಕೆ, ಕ್ಲಿಯರ್ ಆಯ್ತಲ್ಲ? ಓಕೆ, ನೆಕ್ಸ್ಟ್ ಕೋರ್ಸ್ ಬಂದು ಶನಿವಾರ ಭಾನುವಾರ ಇರುತ್ತೆ. ಆ ಶನಿವಾರ ಭಾನುವಾರನೂ ಕೂಡ ಇರುತ್ತೆ. ಅದು ಪ್ರೊಫೆಷನಲಿ ಮೇಕಪ್ ಆರ್ಟಿಸ್ಟ್ ನಾನು ಹೇಳಿದ್ದೀನಿ, ಫಿಲಮ್ ಇಂಡಸ್ಟ್ರಿಲಿ ವರ್ಕ್ ಮಾಡ್ತಿರೋ ಅವರೇ ಬಂದು ಮೇಕಪ್ ಮಾಡೋದು ಹೇಗೆ ಅಂತೇಳಿ ನಾನು ವಿಡಿಯೋಸ್ ತೋರಿಸ್ತಾ ಇರ್ತೀನಿ, ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಅದನ್ನ ಹೇಗೆ ರೆಡಿ ಮಾಡಬೇಕು ಅನ್ನೋದು ಕೂಡ ಒಂದೊಂದು ಒಂದೊಂದು ಲುಕ್ ಇರುತ್ತೆ. ಅದ್ರ ಬಗ್ಗೆ ನಾನು ಹೇಳೋದ್ಕಿಂತ ಸ್ವಾತಿ ಅವ್ರು ಹೇಳಿದ್ರೆ ಚೆನ್ನಾಗಿರುತ್ತೆ. ಪುಟ್ಟ, ಅದ್ರ ಬಗ್ಗೆ ಹೇಳಪ್ಪ.
ಮೇಕಪ್ ಕ್ಲಾಸ್ಗೆ ಯಾರಾದರೂ ಸೇರಬೇಕು ಅನ್ನೋರು ಯಾರಾದ್ರು ಇದ್ದರೆ ಮೇಡಮ್ ನಂಬರ್ ಇದೆ. ಆ ನಂಬರಿಗೆ ಕಾಲ್ ಮಾಡಿದ್ರೆ ಅವರು ಅದ್ರ ವಿಚಾರವಾಗಿ ಏನೇ ಇತ್ತು ಅಂತ ಹೇಳಿದ್ರು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಸೊ ಡೈಲಿ ಒಂದೊಂದು, ವಾರಕ್ಕೆ 2 ದಿನ ಹೇಳಿದ್ದೀವಿ. 2 ದಿನದಲ್ಲಿ ನಿಮಗೆ 2 ಲುಕ್ ಕೊಡ್ತೀವಿ. ಸೊ ಐಬ್ರೋ ಇರ್ಬೋದು, ಫೌಂಡೇಶನ್ ಇರ್ಬೋದು, ಸ್ಯಾರಿ ಡ್ರೈಪಿಂಗ್ ಇರ್ಬೋದು, ಹೇರ್ ಸ್ಟೈಲ್ ಇರ್ಬೋದು, ಎಲ್ಲ ಬೇರೆ ಬೇರೆ ಥರನೇ ಇರುತ್ತೆ. ಒಂದೇ ಥರ ಮೇಕಪ್ಪು, ಒಂದೇ ಥರ ಸ್ಯಾರಿ ಡ್ರೈಪಿಂಗು, ಒಂದೇ ಥರ ಹೇರ್ ಸ್ಟೈಲು ಯಾವುದೂ ಇರೋದಿಲ್ಲ.
ಕ್ಲಿಯರ್ ಆಯ್ತಲ್ವಾ ಅವ್ರು ಹೇಳಿದ್ದು? ಅಂದ್ರೆ ಒಂದೇ ತರದ್ದು ನಾವು ಹೇಳ್ಕೊಟ್ಟು ಕ್ಲಾಸ್ ಮುಗೀತು ಅಂತ ಕಳಿಸ್ತಾ ಇಲ್ಲ. ಒಂದ್ 5-6 ಅಂತಂದ್ರೆ 6-7 ಅಂತೂ ನಿಮ್ಗೆ ವೆರೈಟಿ ವೆರೈಟಿಲಿ ನಾವು ಮಾಡಿ ತೋರಿಸ್ತೀವಿ.
ಸೊ ಫಾಸ್ಟಾಗಿ ಯಾರಾದರೂ ಮಾಡೋರು ಇದ್ರು 2 ಥರ 3 ಥರ ಹೇಳ್ಕೊಟ್ರು ಹೇಳ್ಕೊಡ್ಬೋದು, ಹೇಳೋಕ್ಕಾಗಲ್ಲ. ಅದು ನೀವು ಕಲಿಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಒಂದೇ ಹೇರ್ ಸ್ಟೈಲು ನೀವು ಜಾಸ್ತಿ ದಿನ ಕಲಿತ್ರೆ ನಿಮಗೆ ಉಪಯೋಗ ಆಗಲ್ಲ. ಮೈಂಡಲ್ಲಿ ಇಟ್ಕೊಂಡು ನೀಟಾಗಿ ಅದನ್ನು ಇನ್ನೊಬ್ಬರ ಮೇಲೆ ಮಾಡಬೇಕು, ನೀವೇ ಮಾಡ್ಕೊಳ್ಳೋದಲ್ಲ. ಇನ್ನೊಬ್ರು ಕುತ್ಕೊಂಡಿರ್ತಾರೆ, ನೀವು ಮಾಡಬೇಕು, ನೀವು ಮಾಡಿದಾಗ ಅವರು ಮಾಡಬೇಕು. ಸೊ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು ಈ ಕೆಲಸದಲ್ಲಿ ನಿಮಗೆ. ಸೊ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ನೀವು ಕೆಲಸ ಬೇಗ ಕಲಿತೀರಾ.
ಓಕೆ, ಇವ್ರು ಹೇಳಿದ ಅರ್ಥ ಆಯ್ತಲ್ವಾ? ಇವಾಗೆಲ್ಲ ಕ್ಲಾಸಸ್ ಬಂದು ನಮ್ ಕ್ಲಾಸಲ್ಲಿ ಬರೀ ಇವ್ರಿಗಷ್ಟೇ ಮಾಡಿ ತೋರಿಸಿ ಕ್ಲಾಸ್ ಮುಗೀತು ಅಂತ ಕಳ್ಸಲ್ಲ. ನಿಮ್ಗೆ ಬ್ಯಾಚ್ ವೈಸ್ ಮಾಡಿ ಆ ಪಕ್ಕದವರಿಗೆ ನೀವು ಮಾಡಿ ಮಾಡೋ ತರ ನಮ್ಗೆ ತೋರಿಸ್ಬೇಕು. ನೀವು ಯಾವ ರೀತಿ ಮಾಡಿದ್ದೀರಾ, ಅದು ಸರಿ ಇದೆಯಾ ತಪ್ಪಿಲ್ಲ ಎಲ್ಲ ನೋಡಿ ಹೇಳ್ತಾರೆ. ಓಕೆನಾ? ಇವಾಗ ಇವ್ರಿಗೆ ಹೇರ್ ಸ್ಟೈಲ್ ಮಾಡಿದ್ರಲ್ವಾ, ಇವಾಗ ನಾನು ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ ನೋಡಿ. ಬರೀ ಡೆಮೋದಲ್ಲೇ ಅಷ್ಟೇನೆ ಇವ್ರು 2-3 ಡಿಸೈನ್ ಹೇರ್ ಸ್ಟೈಲ್ ತೋರಿಸಿದ್ರು. ನೀವು ಲೈವಿಗೆ ಬಂದ್ರೆ ಎಷ್ಟು ತೋರಿಸ್ತಾರೆ ಗೊತ್ತಿಲ್ಲ. ಅವ್ರೇನ್ ಮಾಡಿದ್ರೆ ಲಿಮಿಟ್ ಏನು ಹಾಕಿಲ್ಲ ಮೇಡಮ್, ಅವ್ರು ಕಲಿಯೋರು ಕಲ್ತ್ಕೊಳ್ಳಿ ಅಂತೇಳಿ ಒಳ್ಳೆ ಮನಸ್ಸಿಂದ ಬಂದು ನಿಮ್ಗೆ ಹೇಳ್ಕೊಡ್ತಾ ಇದಾರೆ. ಉಪಯೋಗಿಸ್ಕೊಳ್ಳಿ ಆಯ್ತಾ? ಬರೀ ಡೆಮೋದಲ್ಲೇ ಇವ್ರಿಗೆಲ್ಲ 3 ಸ್ಟೈಲ್ ತೋರಿಸೋ ಡಿಸೈನ್ನ.
ಇವತ್ತು ನೋಡಿದ್ದಾರೆ ಅಷ್ಟೇ. ಆದ್ರೆ ನೆಕ್ಸ್ಟ್ ನೀವೇ ಮಾಡಿ ಇಲ್ಲಿ ತೋರಿಸ್ಬೇಕು. ಅದು ಸರಿ ತಪ್ಪು ಕೂಡ ಇವ್ರು ಇಲ್ಲೇ ಕೆಲ ಇದನ್ನ ಸರಿ ತಪ್ಪು ಹೇಳ್ಬಿಟ್ಟು ಅದು ನೆಕ್ಸ್ಟ್ ಅದು ಹೆಂಗ್ ಮಾಡ್ಬೇಕು ಅಂತ ಕೂಡ ರೆಡಿ ಮಾಡಿ ಹೇಳ್ಕೊಡ್ತಾರೆ ಇದನ್ನ. ಇವಾಗ ಒಂದು ತಿರುಕಂದ್ರೆ ಹೇರ್ ಸ್ಟೈಲ್ ತೋರ್ಸೋಣ ನೋಡಿ. ಇದು ಹೇರ್ ಸ್ಟೈಲ್. ಹೇರ್ ಸ್ಟೈಲ್ ಎಷ್ಟು ನೀಟಾಗಿ ಮಾಡಿದ್ದಾರೆ. ಇದ್ರ ಹೆಂಗ್ ಮಾಡಿದ್ರು ಅನ್ನೋ ಕೂಡ ನಾನು ವಿಡಿಯೋ ನೆಕ್ಸ್ಟ್ ಬರುತ್ತೆ. ಇದನ್ನ ಹೇಗ್ ಮಾಡ್ಬೇಕು ಅನ್ನೋದು ಇವತ್ತು ತೋರ್ಸಿದ್ರಲ್ವಾ, ಅದನ್ನ ನೀವು ಇಲ್ಲಿ ಬೇರೆಯವ್ರಿಗೆ ಮಾಡಿ ತೋರಿಸ್ಬೇಕು. ಅದು ಸರಿ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಇವ್ರು ಸರಿ ತಪ್ಪು ನೋಡಿ ಹೇಳ್ತಾರೆ. ತಪ್ಪಿದ್ರೆ ಅದು ತಪ್ಪಿದೆ ಹೀಗ್ ಮಾಡಿ ಅಂತಲೂ ಕೂಡ ಸಮಾಧಾನವಾಗಿ ಹೇಳ್ಕೊಡ್ತಾರೆ. ಯಾಕೆ ನನ್ನಷ್ಟು ತಾಳ್ಮೆ ಅವ್ರಿಗೆ ಇದೆ, ಅವ್ರ ಮಾತು ಕೇಳಿದ್ರೆ ಗೊತ್ತಾಗುತ್ತೆ ಎಷ್ಟು ಸ್ಮೂತ್ ಆಗಿ ಹೇಳ್ಕೊಡ್ತಾರೆ ಅಂತ. ಓಕೆನಾ? ಅಷ್ಟು ನೀಟಾಗಿ ನಿಮ್ಗೆ ಹೇಳ್ಕೊಡ್ತಾರೆ. ಓಕೆನಾ? ಇವಾಗೆಲ್ಲ ಹೇರ್ ಸ್ಟೈಲ್ ಆಯ್ತು, ಸ್ಯಾರಿ ಡ್ರಾಪಿಂಗ್ ಅಷ್ಟೇ, 7-8 ತರ ಸ್ಯಾರಿ ಡ್ರಾಪಿಂಗ್ ಇದೆ. ಅದು ಕೂಡ ಎಲ್ಲರಿಗೂ ನೀವೆಲ್ಲ ಮೇಡಮ್ ನಮ್ಗೆ ಅಷ್ಟು ಬೇಡ, ನಮ್ಗೆ ಸಬ್ ಸಪ್ರೇಟ್ ಆಗಿ ಹೇಳ್ಕೊಡಿ ಅಂದ್ರೆ ಹೌದು, ಸಬ್ ಸಪ್ರೇಟ್ ಕ್ಲಾಸಸ್ ಕೂಡ ಇರುತ್ತೆ. ನೀವು ಅದನ್ನ ತಗೋಬಹುದು. ಇಂಟ್ರೆಸ್ಟ್ ಇರೋ ನೀವು ಪರ್ಸನಲಿ ನಂಬರ್ಗೆ ಫೋನ್ ಮಾಡಿ ನೀವು ಡೀಟೇಲ್ ಆಗಿ ತಿಳ್ಕೊಳ್ಳಿ ಆಯ್ತಾ. ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಮ್ದು ಮಾಡಿರೋ ಮೇಕಪ್ ಹೆಂಗಿರುತ್ತೆ, ಅದು ಹೇರ್ ಸ್ಟೈಲ್ ಹೆಂಗಿರುತ್ತೆ, ಎಲ್ಲ ವಿಡಿಯೋ ಒಂದು ಬೈ ಒಂದು ಬರ್ತಾ ಹೋಗುತ್ತೆ, ನೋಡ್ಕೊಳ್ಳಿ ಆಯ್ತಾ. ಓಕೆ ಕಣ್ರೋ, ಇಷ್ಟೆಲ್ಲ ಡೀಟೇಲ್ ಹೇಳಿದೆ ಅಲ್ವಾ. ಇವಾಗ ನೀವು ಖಂಡಿತ ಒಬ್ರಲ್ಲ, ನೀವು ಬೇರೆ ತುಂಬಾ ಜನಕ್ಕೆ ಶೇರ್ ಮಾಡಿ ಇದನ್ನ. ಏಕೆ ಅಂತಂದ್ರೆ ಕಲಿಯೋರು ತುಂಬಾ ಜನ ಇದ್ದಾರೆ, ಬಂದು ಕಲ್ತ್ಕೊಳ್ಳಿ. ಇದು ಬೇರೆ ಕಡೆ ಅವ್ರು ಕಲಿತೀವಿ ಅಂತಂದ್ರೆ ಅವ್ರವ್ರ ರೇಟ್ಗಳು ಜಾಸ್ತಿ ಇರುತ್ತೆ. ಇವ್ರು ಹೊರಗಡೆ ಹೋಗಿ, ಇವರು ಫಿಲಂ ಇಂಡಸ್ಟ್ರಿ ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ಇವ್ರು ಹೊರಗಡೆ ಹೋಗಿ ಇವತ್ತು ಇವ್ರಿಗೆ ಲುಕ್ ಕೊಟ್ಟಿದಾರಲ್ಲ, ಇದನ್ನ ಇವ್ರು ಎಂಗೇಜ್ಮೆಂಟಿಗೂ ಮದ್ವೆಗೆ ಕರೆದು ಮಾಡಿಸ್ಕೊಂಡಿದ್ರೆ ಇವ್ರ ಹತ್ರ 20-25 ಸಾವಿರ ಕೊಡ್ಬೇಕಿತ್ತು. ಫ್ರೀಯಾಗಿ ಮಾಡಿಸ್ಕೊಂಡಿದ್ದಾರೆ. ಓಕೆ, ತಮಾಷೆಗೆ ಹೇಳಿದ್ದು. ಈ ಲುಕ್ಕು ಇವರು ಒಬ್ಬರಿಗೆ ಹೊರಗಡೆ ಹೋದ್ರೆ ಇಷ್ಟು ಅಮೌಂಟ್ ಅವ್ರಿಗೆ ಪೇ ಮಾಡಿ ಮಾಡಿಸ್ಕೊಂತಾರೆ. ಅದನ್ನ ನಿಮ್ಗೆ ನಾವು ಒಂದು ಮೀಡಿಯಂ ರೇಟಲ್ಲಿ ನಾವು ಕಲ್ಸ್ಕೊಡಿ ಅಂತ ಕೇಳಿದ್ಕೆ ಹೌದು ಮೇಡಮ್ ಮಾಡೋಣ, ಎಲ್ಲರೂ ಬಡವ್ರು ಬಡವರಾಗೆ ಇರಬಾರ್ದು, ಶ್ರೀಮಂತರು ಅವರು ಬೆಳಿಬೇಕು ಅನ್ನೋ ಕಾರಣಕ್ಕೆ ಅವ್ರು ಬಂದು ಹೇಳ್ಕೊಡ್ತಾ ಇದಾರೆ. ಅದನ್ನ ಉಪಯೋಗಿಸ್ಕೊಳ್ಳಿ ಆಯ್ತಾ. ಇದು ಎಲ್ಲದೂ ಕೂಡ ನಮ್ಮ ಕ್ಲಾಸಸ್ ಅಲ್ಲೇ ನಡೆಯುತ್ತೆ. ನೀಟಾಗಿ ಅವರು ಸಮಾಧಾನವಾಗಿ, ನನ್ನಷ್ಟನ್ನೇ ಸಮಾಧಾನವಾಗಿ ಅವ್ರ ಕ್ಲಾಸಲ್ಲಿ ತಗೊಂಡು ಹೇಳ್ಕೊಡ್ತಾರೆ. ಇದನ್ನ ಆನ್ಲೈನ್ ತುಂಬಾ ಜನ ಕೇಳ್ತಾ ಇದ್ದಾರೆ, ನನ್ನ ಆನ್ಲೈನ್ ಸ್ಟೂಡೆಂಟ್ಸ್ ತುಂಬಾ ಜನ ಇದ್ದಾರೆ. ಮೇಡಮ್ ಇದು ಆನ್ಲೈನ್ ಕ್ಲಾಸಲ್ಲಿ ತಗೋಬೋದಾ ಅಂತ ಕೇಳಿದ್ರು. ಹೌದು, ಸ್ಯಾರಿ ಫೋಲ್ಡಿಂಗ್ ಆನ್ಲೈನ್ ಕ್ಲಾಸಸ್ ಮಾಡೋಣ ಅಲ್ವಾ. ಸ್ಯಾರಿ ಫೋಲ್ಡಿಂಗು ಮತ್ತೆ ಹೇರ್ ಸ್ಟೈಲು ಅದನ್ನ ನಾವ್ ಯಾಕಂದ್ರೆ ನಾನು ಆನ್ಲೈನ್ ಸ್ಟೂಡೆಂಟ್ಸ್ ಅವ್ರಿಗೆ ಲೈವ್ ಅಲ್ಲಿ ಮಾಡಿ ತೋರಿಸ್ದೆ. ಹೌದು ಮ್ಯಾಮ್, ನಾವ್ ಎರಡನ್ನೂ ನಾವು ನೋಡ್ಕೊಂಡು ಮಾಡ್ಕೋಬಹುದು ಅಂತ ಹೇಳಿದ್ರು. ಆದ್ರೆ ಮೇಕಪ್ ಆದಷ್ಟು ಡೈರೆಕ್ಟ್ ಆಗಿ ಬಂದು ಮಾಡಿದ್ರೆ ಒಳ್ಳೇದು. ಏನಕ್ಕೆ ಅಂತಂದ್ರೆ ಅದು ಒಬ್ಬೊಬ್ಬರು ಸ್ಕಿನ್ಗೆ ಯಾವ್ಯಾವ ಮ್ಯಾಚ್ ಆಗುತ್ತೆ, ಅದು ಬ್ರಷ್, ನಾವು ಬ್ರಷ್ಗಳು ತೋರಿಸ್ತಾ ಹೋಗ್ತೀವಿ, ಎಷ್ಟೊಂದು ಬ್ರಷ್ ಇದಾರೋ ನಮ್ಗೆ ಗೊತ್ತಿಲ್ಲ ಅದು. ಅಷ್ಟೊಂದು ಒಂದೊಂದಕ್ಕೆ ಒಂದೊಂದು ಬ್ರಷ್ ಎಲ್ಲ ಇರುತ್ತೆ. ಅದು ನೀವು ಲೈವ್ ಅಲ್ಲಿ ಮುಟ್ಟಿ ನೋಡಿದ್ರೆ ಅದಕ್ಕೊಂದು ಫೀಲ್ ಇರುತ್ತೆ. ಅದು ಆದಷ್ಟು ಲೈವಿಗೆ ಬಂದು ಕಲೀರಿ. ಬೇಕು ಅಂದ್ರೆ ಸ್ಯಾರಿ 7-8 ಸ್ಯಾರಿ ಇದ್ರ ಇದೆಲ್ಲ ಇರುತ್ತೆ ಅಂತ ಹೇಳಿದ್ನಲ್ವಾ, ಡಿಸೈನ್ಸ್ ಎಲ್ಲ ಮಾಡೋದು ತೋರ್ಸೋದು ಅಂತ ಹೇಳಿದ್ನಲ್ವಾ, ಅದು ನಮ್ಮ ಕ್ಲಾಸಲ್ಲಿ ಬೇಕಂದ್ರೆ ಆನ್ಲೈನ್ ಕ್ಲಾಸ್ನ ಶುರು ಮಾಡ್ಬೋದು. ತುಂಬಾ ಜನ ಕೇಳಿದ್ದಾರೆ, ಹಂಗಾಗಿ ಅವ್ರಿಗೆ ಸೇರ್ಸ್ಕೊಂತಾ ಇದಾರೆ. ನೀವು ಬೇಕು ಅಂತಂದ್ರೆ ನೀವು ಕೂಡ ಸೇರ್ಕೋಬಹುದು. ಆನ್ಲೈನ್ ಕ್ಲಾಸು ಸ್ಯಾರಿ ಡ್ರಾಪಿಂಗ್ ಇರುತ್ತೆ, ಹೇರ್ ಸ್ಟೈಲ್ ಇರುತ್ತೆ. ಸದ್ಯಕ್ಕೆ ಮೇಕಪ್ ಮಾಡ್ತಾ ಇಲ್ಲ, ಅದಕ್ಕೆ ಏನಾದ್ರು ಒಂದಿನ ಬರ್ಬೇಕಾಗತ್ತೆ, ಅದನ್ನ ಮುಂದಿಂದು ಯೋಚನೆ ಮಾಡೋಣ. ಬಟ್ ಸ್ಯಾರಿ ಫೋಲ್ಡಿಂಗು, ಡ್ರಾಪಿಂಗು ಮತ್ತೆ ಹೇರ್ ಸ್ಟೈಲ್ ಮಾತ್ರ ಆನ್ಲೈನ್ ಕ್ಲಾಸಲ್ಲಿ ಕೂಡ ಶುರು ಮಾಡ್ತಾ ಇದೀವಿ. ಅಯ್ಯೋ ಮಾಡ್ಬೋದಾ ಅಂತ ಕೇಳಿದ್ರು. ಇದು ನನ್ನ ಆನ್ಲೈನ್ ಸ್ಟೂಡೆಂಟ್ಸ್ಗೆ ನನಗೆ ಗೊತ್ತಾಗುತ್ತೆ, ಅವ್ರ ಎದುರಿಗೆ ನಾನು ಮಾಡಿ ಅವ್ರ ಹತ್ರ ಸರಿ ಬರುತ್ತಾ ಹೆಂಗೆ ನೋಡ್ಕೊಂಡು ನಾನು ಅವರೆಲ್ಲ ಹೇಳಿದ್ದಕ್ಕೆ ಆನ್ಲೈನ್ ಕ್ಲಾಸ್ ಮಾಡ್ಬೋದು ಮ್ಯಾಮ್, ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿದ್ದಕ್ಕೆ ಅವರು ಕೂಡ ಶುರು ಮಾಡ್ತಾ ಇದ್ದಾರೆ. ನಾನು ಆನ್ಲೈನ್ ಸ್ಟೂಡೆಂಟ್ಸೇ ಕೂಡ ತುಂಬಾ ಜನ.
ಸೇರ್ಕೊಂತ ಇದ್ದಾರೆ. ಅವ್ರ ಮನೆಯಲ್ಲೇ ಕುತ್ಕೊಂಡು ಅವ್ರು ಈ ಸ್ಟೈಲ್ಗಳನ್ನ ಕಲಿಬೋದು ಕಣ್ರೋ, ಇಲ್ಲೇ ಬಂದು ಕಲಿಬೇಕು ಅಂತ. ಆದಷ್ಟು ಇಲ್ಲಿಗೆ ಬನ್ನಿ. ಬರೋಕ್ಕಾಗಲಿಲ್ಲ, ತುಂಬಾ ಜನ ಇದ್ದಾರೆ. ಗುಲ್ಬರ್ಗ, ಬೀದರ್, ಬಿಜಾಪುರ, ಮತ್ತೆ ಯಾವ್ದೋ ಕಡೆ ಅವರು ನಮ್ಮ ಹುಡುಗಿದಾರಲ್ಲ ಜಾಸ್ತಿ, ಅದು ನಿಮ್ಮ ಊರ್ ಕಡೆ ಕಣೋ.
ಹುಬ್ಳಿ.
ಹುಬ್ಳಿ ಸೈಡು. ಹುಬ್ಳಿ ಸೈಡು, ಬೀದರ್ ತುಂಬಾ ಜನ ಇದ್ದಾರೆ. ಅಲ್ಲೆಲ್ಲ ಬಂದು ಬಂದು ಕಲಿಯಕ್ಕಾಗಲ್ಲ ಅಂತ ಹೇಳ್ತಾರಲ್ಲ. ಮೈಸೂರು, ತುಮಕೂರಲ್ಲಿದ್ರೆ ತುಮಕೂರಲ್ಲೇನೋ ಬರ್ತೀವಿ ಮೇಡಮ್ ಅಂತಂದ್ರು. ಬೇರೆ ಕಡೆ ಎಲ್ಲ ಬರೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಅವ್ರಿಗೆ ಆನ್ಲೈನ್ ಕ್ಲಾಸ್ನ ಶುರು ಮಾಡ್ತಾ ಇದೀವಿ. ನೀವು ಕೂಡ ಜಾಯಿನ್ ಆಗ್ಬೋದು, ಓಕೆನಾ? ಸರಿ ಕಣ್ರೆ, ಇಷ್ಟೆಲ್ಲ ಅರ್ಥ ಆಗಿದೆ ಅನ್ಸುತ್ತೆ. ಇನ್ನೂ ನಮ್ಗೆ ಅರ್ಥ ಆಗಿಲ್ಲ, ಡೀಟೇಲ್ ಬೇಕು ಅಂದ್ರೆ ಕೇಳಿದ್ರೆ ನಂಬರ್ ಹಾಕಿರ್ತೀನಿ. ಅದಕ್ಕೆ ಅಮೌಂಟ್ ಸೇರ್ಕೊಳ್ಳೋರು ಮಾತ್ರ ಫೋನ್ ಮಾಡಿ ಅಮೌಂಟ್ ಎಷ್ಟು ಏನು ಅಂತ ಕೇಳ್ಕೊಂಡು. ನಿನ್ನೆ ಹಾಕಿದ ವಿಡಿಯೋಕ್ಕೆ ಇಷ್ಟು ಉದ್ದ ಫೋನ್ಗಳು ಬಂದು, ಯಾಕಂದ್ರೆ ಸುಮ್ಮನೆ ಎನ್ಕ್ವೈರಿ ಮಾಡೋರು ಮಾಡಿರ್ತಾರೆ ಅಲ್ವಾ, ನಮ್ಗೆ ಕೆಲಸ ಇರುತ್ತೆ. ಸೇರ್ಕೊಳ್ಳೋರು ಮಾತ್ರ ನೀವು ಫೋನ್ ಮಾಡಿ ಇದು ಅಮೌಂಟ್ ಎಷ್ಟು ಏನು ಅಂತ ಕೇಳ್ಕೊಂಡು ಸೇರ್ಕೊಳ್ಳಿ, ಆಯ್ತಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಓಕೆ, ಇನ್ನೊಂದು ಹೇಳ್ಬಿಡೋಣ. ಇದೆಲ್ಲ ನೀವು ಈ ಆಷಾಢದಲ್ಲಿ ಚೆನ್ನಾಗಿ ಕಲ್ತ್ಕೊಂಬಿಡಿ, ಆಯ್ತಾ? ಆಷಾಢದಲ್ಲೆಲ್ಲ ಚೆನ್ನಾಗಿ ಕಲ್ತ್ಕೊಂಡು ಆಷಾಢ ಮುಗ್ದು ಶ್ರಾವಣ ಬರೋದ್ರೊಳಗೆ ನೀವೆಲ್ಲ ಏನಾಗಬೇಕು? ಟಾಪ್ ಬಂದಿರ್ಬೇಕು. <laughs> ಓಕೆ, ಸರಿ ಸರಿ ಕಣ್ರೋ, ಬಾಯ್. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪಟ್ ಅಂತ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಓಕೆ, ಬಾಯ್.